ಇದೊಂದು ಶಾಕಿಂಗ್ ಸುದ್ದಿ ಅಂದರೆ ಕೂಡ ಹೇಳ್ಬೋದು. ಹೌದು, ಪ್ರಜ್ವಲ್ ದೇವರಾಜ್ ಅವರಿಗೆ ನಿಜಕ್ಕೂ ಕೂಡ ಏನಾಗಿದೆ? ಹೌದು, ಹಾಗಾದರೆ ಆಘಾತದ ಸುದ್ದಿ ಏನಿದು? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಆಗ ಸಿಕ್ಸರ್, ಮೆರವಣಿಗೆ, ಹೀಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನು ಕೂಡ ಮಾಡಿದ್ರು. ಹಾಗೆ ಅದ್ಭುತವಾದಂಥ ಸಿನಿಮಾಗಳನ್ನು ಕೊಟ್ಟಂಥ ನಟ ಪ್ರಜ್ವಲ್ ದೇವರಾಜ್ ಅವರು ಸುದ್ದಿ ಏನಪ್ಪ ಇದು? ಹೌದು, ಪ್ರಜ್ವಲ್ ದೇವರಾಜ್ ಅವರು ಇನ್ನಿಲ್ಲ ಅಂತ ಸದ್ಯ ಸುದ್ದಿಗಳು ಹರಿದಾಡಿದ್ದು ಯಾಕೆ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಹೌದು, ಇನ್ನು ಪ್ರಜ್ವಲ್ ದೇವರಾಜ್ ಅವರು ಇತ್ತೀಚೆಗೆ ವೀರಂ ಅಂತ ಒಂದು ಸಿನಿಮಾನ ಕೂಡ ಮಾಡಿದರು. ಈಗಿನ ಕರಾವಳಿ ಸಿನಿಮಾದ ಚಿತ್ರೀಕರಣದಲ್ಲಿ ಭಾಗದಲ್ಲಿ ಅವರು ಈಗಾಗಲೇ ಮಂಗಳೂರಿನಲ್ಲಿ ಇದ್ದಾರೆ. ಇನ್ನು ಈ ವೀರಂ ಎಂಬ ಸಿನಿಮಾ ಅದ್ಭುತವಾಗಿ ಕೂಡ ಮೂಡಿ ಬರ್ತಾಯಿತ್ತು. ಈ ಸಿನಿಮಾದ ಒಂದು ಸನ್ನಿವೇಶ ಏನಪ್ಪ ಅಂದರೆ, ರೌಡಿಸಮ್ಗೆ ಹೋಗಬೇಡ ಅಂತಂದ್ರೆ ಅಕ್ಕನ ಮಾತನ್ನು ಮೀರಿ ರೌಡಿಸಮ್ಗೆ ಕಾಲಿಟ್ಟಿದ್ದಕ್ಕಾಗಿ ಅಕ್ಕ ಇದ್ದವರು ಸದ್ಯ ಓಂ ಶಾಂತಿ, ಅವನು ಇನ್ನಿಲ್ಲ ಇನ್ನಿಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ಒಂದು ಶ್ರದ್ಧಾಂಜಲಿ ಫೋಟೋವನ್ನು ಮನೇಲಿ ಹಾಕ್ಬಿಡ್ತಾರೆ. ಇದನ್ನು ನೋಡಿ ಪ್ರಜ್ವಲ್ ದೇವರಾಜ್ ಮನನೊಂದು ಮನೆ ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಇನ್ನು ಇದೇ ವಿಚಾರವನ್ನು ಇಟ್ಕೊಂಡು ಇನ್ಸ್ಟಾಗ್ರಾಮಲ್ಲಿ ಒಬ್ಬ ಕಿಡಿಗಿಡಿ ಒಬ್ಬ ಈ ಥರ ಪೋಸ್ಟರ್ ಕೂಡ ಮಾಡಿದ್ದಾರೆ. ಪ್ರಜ್ವಲ್ ದೇವರಾಜ್ ಅವರು ಅನಾರೋಗ್ಯದ ಕಾರಣಗಳಿಂದಾಗಿ ಇನ್ನಿಲ್ಲವಾಗಿದ್ದಾರೆ ಅಂತೇಳಿ ಬರೆದುಬಿಟ್ಟಿದ್ದ. ಸೊ ಇದರಿಂದ ಅವ್ರ ಮನಸ್ಸಿಗೆ ಕೂಡ ತುಂಬಾ ಬೇಸರ ಕೂಡ ಉಂಟಾಯಿತು. ನಾನು ಚೆನ್ನಾಗೇ ಇದ್ದೇನೆ, ಈಗಲೇ ಕರಾವಳಿ ಸಿನಿಮಾ ಚಿತ್ರೀಕರಣದಲ್ಲಿದ್ದೇನೆ, ಯಾರೂ ಕೂಡ.